ಎಕ್ಸಾಂಪಲ್ ಯಾರಿಗೋಸ್ಕರ ಈ ವಿಡಿಯೋ ಅಂದರೆ, ಈಗ ಯಾರಾದರೂ ಆಫೀಸ್ಗೆ ಹೋಗ್ತಾರೆ, ಆಫೀಸಿಂದ ಬರ್ತಾರೆ, ಸಂಜೆ ಮನೇಲೆಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದ್ರ ಬದಲು ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಮನೇಲಿ ಕೂತ್ಕೊಂಡ್ರೆ ಏನೂ ಬರಲ್ಲ. ಸೊ ಅಟ್ಲೀಸ್ಟ್ ಒಂದು 4 ಅವರ್ ಕೆಲ್ಸಕ್ಕೆ ಹೋಗಿ ಒಂದು 300 ರೂಪಾಯಿ ಆದರೂ ಆಗುತ್ತಾ ಅಂತ ತುಂಬ ಜನ ಮೈಂಡ್ಸೆಟ್ಟಲ್ಲಿ ಇರುತ್ತೆ. ಸೊ ಅಂಥವ್ರಿಗೋಸ್ಕರ ಆ ಥರ. Sir OTP? Thank you sir.
ಯೂಟ್ಯೂಬರಾ ನೀವು?
ಹೌದು,
ಚಾನಲ್ ಹೆಸರು?
Namma Anveshane ಅಂತ. Thank you sir.
OTP 5484.
Ola
4044.
ಇವನು ಹೋಗ್ತಾವನಲ್ಲ ತಗಡ್ ನನ್ನ ಮಗ, ಬೈಬಾರ್ದು ಕಸ್ಟಮರು ಗಾಡ್ ಅಂದರೆ ಲೈಕ್ ದೇವ್ರ ಸಮಾನ ಅಂತಾರೆ. ಹೇಳುಗುರು ಓಲಾ ಮಾತ್ರ ಬೈಕ್ ಟ್ಯಾಕ್ಸಿ ಮಾಡುವಾಗ ಲೈಕ್ ಲಿಟರ್ಲಿ ಆಟೋ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಕಸ್ಟಮರ್ನ ರಿಸೀವ್ ಮಾಡ್ಕೊಬೇಕಂದ್ರೆ. Thank you, thank you. ಹಿಂಗೆ ಹೋಗುತ್ತಲ್ಲ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ಹುಡುಗಿ ನಿಮ್ಮೆಲ್ಲರೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಆ್ಯಕ್ಚುಲಿ ಡ್ಯೂಟಿಗೆ ಹೋಗಿರಲಿಲ್ಲ. ಸಮಯ ಬಂದುಬಿಟ್ಟು 5 ಗಂಟೆ. ಸೊ ಇವತ್ತು ಡ್ಯೂಟಿಗೆ ಬೆಳಗ್ಗೆ ಏನು ಹೋಗಿರಲಿಲ್ಲ. ಏನಕ್ಕಂದರೆ ಒಂದು ತಿಂಗಳಿಂದ ಕೆಲಸ ಮಾಡಿ ಮಾಡಿ ನಿನ್ನೆ ಇವತ್ತು ರಜಾ ಹಾಕಿದ್ದೆ. ಸೊ ನನ್ನ ಹೊಸ ಚಾನಲ್ ಇಸ್ಮಾರ್ಟ್ ಶಂಕರ್ ಅನ್ನೋ ಚಾನಲಲ್ಲಿ ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸೊ ಬ್ಯುಸಿ ಇದ್ದೆ. ಸೊ ಅದೆಲ್ಲ ವೀಡಿಯೋ ಎಡಿಟಿಂಗ್ ಎಲ್ಲ ಮುಗಿಸಿ, ಸೊ ಎಲ್ಲ ಅದೆಲ್ಲ ಮುಗಿಸ್ಕೊಂಡು ಇವಾಗ ಡ್ಯೂಟಿಗೆ ಬಂದಿದ್ದೀನಿ. ಸೊ ಪಾರ್ಟ್ ಟೈಮ್ ಮಾಡಬೇಕು, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಮೊದಲನೇದಾಗಿ ಸ್ವಿಗ್ಗಿ ಪಾರ್ಟ್ ಟೈಮ್ ಮಾಡೋಣ ಅಂದರೆ ವರ್ಕೌಟ್ ಆಗೋಲ್ಲ. ಝೊಮ್ಯಾಟೊ ಪಾರ್ಟ್ ಟೈಮ್ ಮಾಡೋಣ ಅಂದರೆ ನಮ್ಮ ಹತ್ರ ID ಇಲ್ಲ, ಬ್ಲಾಕ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಹತ್ರ ಇನ್ನೇನಪ್ಪ ಇದೆ ಮಾಡೋಣ, ಇನ್ನೇನಪ್ಪ ಇದೆ ಮಾಡೋಣ ಅಂತ ನನಗೆ like last time Ola bike taxi ಮಾಡಿದ್ದೆ. ಸೊ ಅದರಲ್ಲಿ ಯಾವತ್ತು ಲೈಕ್ ಪಾರ್ಟ್ ಟೈಮ್ ಮಾಡಿದ್ರೆ ವರ್ಕೌಟ್ ಆಗುತ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಆಮೇಲೆ ಇನ್ನೊಂದು ಅದರಲ್ಲಿ ಫುಡ್ ಆಪ್ಷನ್ನು ಇದೆ, ಲೈಕ್ ಓಲಾ ಬೈಕ್ ಟ್ಯಾಕ್ಸಿ ಜೊತೆಗೆ ಓಲಾ ಫುಡ್ ಆಪ್ಷನ್ ಇದೆ, ಪಾರ್ಸಲ್ ಇದೆ. ಸೊ ಓಕೆನಾ, ನೋಡೋಣ ಈ ಸರಿ ಎಲ್ಲ ಹಾಕ್ಕೊಂಡು ಟ್ರೈ ಮಾಡೋಣ. ಯಾಕಂದರೆ ನಾವು ಮಾಡೋದು ಪಾರ್ಟ್ ಟೈಮ್ ಅಲ್ವಾ. ಸೊ ನಾವು ಈಗ ಆರ್ಡ್ರ್ ಲೆಕ್ಕನೂ ಅರ್ನಿಂಗ್ಸ್ ಲೆಕ್ಕನೂ ಇನ್ಸೆಂಟಿವ್ ಪ್ರಕಾರ ಮಾಡಲ್ಲ, ಜಸ್ಟ್ ನಮ್ಗೆ ಅರ್ನಿಂಗ್ಸು. ಈಗ 5 ಗಂಟೆಗೆ ಆನ್ ಮಾಡ್ಕೊಂಡ್ರೆ 5 ಗಂಟೆಯಿಂದ ಎಷ್ಟು ಗಂಟೆವರೆಗೂ ಮಾಡೋಣ ಅಂದರೆ ಒಂದು 9 ಗಂಟೆವರೆಗೂ ಮಾಡ್ತೀನಿ ನಾನು. ಎಷ್ಟು ಅವರ್ಸ್ ಆಗುತ್ತೆ? 5ರಿಂದ 6, 6ರಿಂದ 7, 7ರಿಂದ 8, 8ರಿಂದ 9. ಓಕೆನಾ, 4 ಅವರ್ ಡ್ಯೂಟಿ. ಈಗ ಫಾರ್ ಎಕ್ಸಾಂಪಲ್ ಯಾರಿಗೋಸ್ಕರ ಈ ವಿಡಿಯೋ ಅಂದರೆ, ಈಗ ಯಾರಾದರೂ ಆಫೀಸ್ಗೆ ಹೋಗ್ತಾರೆ, ಆಫೀಸಿಂದ ಬರ್ತಾರೆ, ಸಂಜೆ ಮನೇಲೆಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದ್ರ ಬದಲು ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಮನೇಲಿ ಕೂತ್ಕೊಂಡ್ರೆ ಏನೂ ಬರಲ್ಲ. ಸೊ ಅಟ್ಲೀಸ್ಟ್ ಒಂದು 4 ಅವರ್ ಕೆಲ್ಸಕ್ಕೆ ಹೋಗಿ ಒಂದು 300 ರೂಪಾಯಿ ಆದರೂ ಆಗುತ್ತಾ ಅಂತ ತುಂಬ ಜನ ಮೈಂಡ್ಸೆಟ್ಟಲ್ಲಿ ಇರುತ್ತೆ. ಸೊ ಅಂಥವ್ರಿಗೋಸ್ಕರ ಆ ಥರ ಮಾಡಿದ್ರೆ ವರ್ಕೌಟ್ ಆಗುತ್ತಾ ಆಗಲ್ಲ ಅನ್ನೋದೇ ಇವತ್ತಿನ ನನ್ನ ಪ್ರಯತ್ನ. ಸೊ ನೋಡೋಣ ಬನ್ನಿ, ಈಗ ಡ್ಯೂಟಿ ಶುರು ಮಾಡ್ತಿದ್ದೀನಿ. ಸೊ ಶುರು ಮಾಡಿಕೊಂಡು ನೋಡೋಣ, ಟ್ರೈ ಮಾಡೋಣ. ಒಟ್ನಲ್ಲಿ ನನ್ನ ಟಾರ್ಗೆಟ್ 300 ರೂಪಾಯಿ. ಏನಕ್ಕಂದರೆ ನನಗೇನು ಇರಪ್ಪ ಸ್ವಾಮಿ, ಸೊ ನನಗೇನು ಪೆಟ್ರೋಲ್ ಖರ್ಚಿಲ್ವಲ್ಲ, ಸೊ 300 ರೂಪಾಯಿ ಎಷ್ಟಾದರೂ ಅಷ್ಟು ಸೇವಿಂಗ್ ಇರೋದ್ರಿಂದ ಸೊ ಆಗುತ್ತಾ ಇಲ್ಲ ಅಂತ ನೋಡೋಣ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಫುಡ್ನ ಆಪ್ಷನ್ ತೆಗೆದಾಕಿದ್ದಾನೆ. ಸೊ ಈಗ ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ, ನಮ್ಮ ಹತ್ರ ಇರೋದು ಈಗ ಬೈಕ್ ಟ್ಯಾಕ್ಸಿ ಅಷ್ಟೇ. ಸೊ ಓಲಾ ಬೈಕ್ ಟ್ಯಾಕ್ಸಿ ನೋಡೋಣ ಬನ್ನಿ. Ola bike taxi part time ಎಷ್ಟು ಅರ್ನಿಂಗ್ ಆಗುತ್ತೆ? 4 ಅವರ್ ಓಲಾ ಬೈಕ್ ಟ್ಯಾಕ್ಸಿ ಮಾಡಿದ್ರೆ ಅಟ್ಲೀಸ್ಟ್ ಖರ್ಚಿಗಾದರೂ ದುಡ್ಡು ಸಿಗುತ್ತಾ? ಒಂದು 250ರಿಂದ 300 ರೂಪಾಯಿ ಸಿಕ್ಕಿದ್ರೆ ಪ್ರಾಫಿಟ್ಟು, ಬೆನಿಫಿಟ್ಟು, ವರ್ಕೌಟ್ ಆಗುತ್ತೆ ಅಂತ. ಇನ್ ಕೇಸ್ ಸಿಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅಂತ ನೋಡೋಣ. ಏನು ಮೊದಲೇ ಹೇಳೋಕ್ಕಾಗಲ್ಲ. ಸೊ ಫುಲ್ ಟೈಮ್ ಒಂದು 2 ದಿವಸ ಮಾಡಿದ್ದೀನಿ, 2-3 ದಿವಸ ಏನೋ ಮಾಡಿದ್ದೀನಿ. ಸೊ ಪಾರ್ಟ್ ಟೈಮ್ ಮಾಡಿರಲಿಲ್ವಲ್ಲ, ಸೊ ಇದು ಪಾರ್ಟ್ ಟೈಮ್ ಟ್ರೈ ಮಾಡ್ದಂಗೆ ಆಗುತ್ತೆ. ನೋಡೋಣ ಬನ್ನಿ. ಒಂದು ಬೈಕ್ ಟ್ಯಾಕ್ಸಿ ಬಂತು, ಮತ್ತಿಕೆರೆಯಿಂದ ಸಂಜಯ್ ನಗರ ಬಂದಿದೆ. First bike taxi. I think food ಇಲ್ಲ, ಫುಡ್ಡು ಆಪ್ಷನ್ ತೆಗೆದುಬಿಟ್ಟಿರೋದ್ರಿಂದ ಫಸ್ಟ್ ಬೈಕ್ ಟ್ಯಾಕ್ಸಿ ರೈಡ್ ಬಿತ್ತು. ಪಿಕಪ್ ಮಾಡ್ಕೊಳ್ಳೋಣ. ಇದು ಇವತ್ತಿನ ಮೊದಲನೇ ರೈಡು. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಲಾಸ್ಟ್ ನಾನು ಬೈಕ್ ಟ್ಯಾಕ್ಸಿ ಮಾಡುವಾಗ ಲೈಕ್ ತುಂಬ ಕಮೆಂಟ್ಸ್ ಮಾಡಿದ್ರಿ, ಅಣ್ಣ ನೀನು ಲೈಕ್ ಅಷ್ಟು ಎಕ್ಸ್ಪೆಕ್ಟ್ ಕೊಟ್ಟಿರಲಿಲ್ಲ ಗುರು ನೀನು, ಏ ಇಲ್ಲ ಇಲ್ಲ ಅಷ್ಟು ಕೊಟ್ಟಿರಲಿಲ್ಲ, ಲೇ ಲೌಡೆ ನೀನು ಎಲ್ಲರಿಗೂ ಫುಲ್ ಹೆಲ್ಮೆಟ್ ಹಾಕೋ ಅಂತ ಹೇಳ್ಬಿಟ್ಟು ನೀನೇ ಹಾಫ್ ಹೆಲ್ಮೆಟ್ ಹಾಕೋ ಅಂತ ಹೇಳ್ತೀಯ, ಸೊ ಇದು ಯಾವ ರೀತಿ ಸರಿ ಅಂತ ತುಂಬ ಜನ ಕಮೆಂಟ್ ಮಾಡಿದರು. ಸೊ ದಯವಿಟ್ಟು ಒಂದು ಆ್ಯಕ್ಚುಲಿ ಆ ವಿಡಿಯೋದಲ್ಲಿ ನಾನು ತಿಳಿಸ್ಬೇಕಿತ್ತು, ನಾನು ತಿಳಿಸಿಲ್ಲ, ಅದು ನನ್ನ ತಪ್ಪು, ಓಕೆನಾ? ನಿಮ್ಮೇನು ತಪ್ಪಿಲ್ಲ, ನಾನು ನಿಮ್ಮನ್ನು ಬೈಯೋದಕ್ಕೂ ಆಗಲ್ಲ. ವಿಷಯ ಬಂದ್ಬಿಟ್ಟು ಅವತ್ತು ಏನಾಯ್ತಂದರೆ, ನಾನು ಫುಲ್ ಹೆಲ್ಮೆಟ್ ತೊಗೊಂಡು ಹೋಗಿದ್ದೆ, ಓಕೆನಾ? ಫುಲ್ ಹೆಲ್ಮೆಟ್ ತೊಗೊಂಡು ಹೋಗಿದ್ದೆ ನಾನು. ಆ್ಯಕ್ಚುಲಿ ನಾನು ನೀನು ನಂಬ್ತಿರೋ ನಂಬಲ್ಲೋ, ಸಮ್ ಟೈಮ್ ನಾನು ನಮ್ಮಮ್ಮ ಎಲ್ಲಾದರೂ ಆಚೆ ಹೋಗ್ತೀನಿ ಅಂದ್ರೂ ಹಾಫ್ ಹೆಲ್ಮೆಟ್ ಪ್ರಿಪೇರ್ ಮಾಡಲ್ಲ ನಾನು. ಯಾಕಂದರೆ ನಮ್ಮ ಅಮ್ಮಂಗೂ ಫುಲ್ ಹೆಲ್ಮೆಟ್ ಹಾಕ್ಸ್ತೀನಿ, ಅವ್ರಿಗೆ ಆಗಲ್ಲ, ಆದರೂ ಅವ್ರ ಕೈಲಿ ನಾನು ಫುಲ್ ಹೆಲ್ಮೆಟ್ ಹಾಕ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇಲ್ಲ ಅಂದರೆ ನಾನು ಇದು ಮಾಡಲ್ಲ, ಓಕೆ. ಆದರೆ ಮೊನ್ನೆ ಅವತ್ತಿನ ದಿವಸ ಏನಾಯಿತು ಅಂದರೆ, ನಾನು ಬೈಕ್ ಟ್ಯಾಕ್ಸಿ ಮಾಡುವಾಗ ತುಂಬ ಜನ, ಓಕೆನಾ, ತುಂಬ ಜನ ಅಲ್ಲ, ಫಸ್ಟ್ ಎರಡು ರೈಡು ಫುಲ್ ಹೆಲ್ಮೆಟ್ ಹಾಕೊಳ್ಳೋಕ್ಕೆ ಇಷ್ಟಪಟ್ಟಿಲ್ಲ ಅವರು. ಇಲ್ಲ ಅದು ಬೇಡ, ಅದು ಫುಲ್ ಹೆಲ್ಮೆಟ್ ಹಾಕಲ್ಲ, ಸಾರಿ ನಾವು ಹಂಗೆ ಕೂತ್ಕೊತೀವಿ, ಇಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂತ 2 ರೈಡ್ ಕ್ಯಾನ್ಸಲ್ ಆಯಿತು. ಆ್ಯಕ್ಚುಲಿ ನಾನು ಅದನ್ನು ವೀಡಿಯೋದಲ್ಲಿ ಹಾಕಬೇಕಿತ್ತು, ಬೈ ಮಿಸ್ ಎಡಿಟಲ್ಲಿ ಮಿಸ್ ಆಗೋಯಿತು, ಎಡಿಟಿಂಗಲ್ಲಿ ಮಿಸ್ ಆಗೋಗಿತ್ತು. ಆಮೇಲೆ ನಾನು ನೋಡಿಕೊಂಡೆ, ಓಕೆನಾ. ಸೊ ಅದಾದಮೇಲೆ ನಾನು ನನ್ನ ಫ್ರೆಂಡ್ ಹತ್ರ ಕೇಳಿದೆ. ನನ್ನ ಫ್ರೆಂಡ್ ಹತ್ರ ಕೇಳಿದ್ದಕ್ಕೆ, ಬ್ರೋ ಯಾರೂ ಫುಲ್ ಹೆಲ್ಮೆಟ್ ಹಾಕೊಳ್ಳೋಕ್ಕೆ ಇದು ಮಾಡಲ್ಲ, ಇಷ್ಟಪಡಲ್ಲ, ದಯವಿಟ್ಟು ನೀವು ಹೋಗ್ಬಿಟ್ಟು ಒಂದು ಹಾಫ್ ಹೆಲ್ಮೆಟ್ ತೊಗೊಂಬಿಡಿ, ಓಕೆನಾ. ಸೊ ನೀವು ಫುಲ್ ಹೆಲ್ಮೆಟ್ ಹಾಕ್ಕೊಳ್ಳಿ, ಬಟ್ ಅವರು ಇನ್ನೇನು ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ಬೈಕ್ ಟ್ಯಾಕ್ಸಿ ಮಾಡೋಕ್ಕಾಗಲ್ಲ. ತುಂಬ ಜನ ಫುಲ್ ಹೆಲ್ಮೆಟ್ ಹಾಕೊಳ್ಳೋದೇ ಇಲ್ಲ, ಯಾರೋ ಒಬ್ಬೊಬ್ರು ಅಷ್ಟೇ ಹಾಕ್ಕೊಳ್ಳೋದು ಅಂತಂದ್ರ ಮೇಲೆ ನಾನು ನನ್ನ ಫುಲ್ ಹೆಲ್ಮೆಟ್ ಎತ್ಕೊಂಡೋಗಿ ಮನೇಲಿ ಇಟ್ಬಿಟ್ಟು 150 ರೂಪಾಯಿ ಕೊಟ್ಟು ನಾನು ಹಾಫ್ ಹೆಲ್ಮೆಟ್ ತೊಗೊಂಡಿದ್ದು, ಓಕೆನಾ. ಅವತ್ತು ವೀಡಿಯೋಗೋಸ್ಕರ, ಡ್ಯೂಟಿ ಮಾಡೋಕ್ಕೋಸ್ಕರ 150 ರೂಪಾಯಿ ಕೊಟ್ಟು ಹಾಫ್ ಹೆಲ್ಮೆಟ್ ತೊಗೊಂಡೆ, ಓಕೆನಾ. ಈಗ ನೀವೇ ಹೇಳಿ, ಅವ್ರು ಹಾಕ್ಕೊಳ್ಳಲ್ಲ ಅಂದಮೇಲೆ ನಾನು ಹೆಂಗೆ ಅವ್ರ ಕೈಲಿ ಹಾಕ್ಸೋಕ್ಕಾಗುತ್ತೆ?
ಯಾವ ರೀತಿ ನಾನು ಹಾಕ್ಸೋಕ್ಕಾಗುತ್ತೆ? ಅದರಲ್ಲೂ ಎಕ್ಸ್ಪೆಷಲಿ ಇನ್ನು ಹುಡುಗಿರಾದರೆ ಸರ್ ಏರ್ ಸ್ಟೈಲ್ ಹೋಗ್ಬಿಡುತ್ತೆ, ಏರು ಇದಾಗ್ಬಿಡುತ್ತೆ ಹಂಗಂತಾರೆ, ಏನು ಮಾಡ್ತೀರಾ? ಸೊ ಅದರಿಂದ ನಾನು ಹಾಫ್ ಹೆಲ್ಮೆಟ್ನ ಹಾಕ್ಸ್ದೆ, ಓಕೆನಾ? ಆದರೆ ಅದನ್ನು ನೀವು, ನಾನು ಬೈ ಮಿಸ್ಸಾಗಿ ತಿಳಿಸಿಲ್ಲ, ನೀವು ಅದನ್ನು ಅರ್ಥ ಮಾಡ್ಕೊಂಡಿರಾ, ಬಾಯಿಗೆ ಬಂದು ಕೆಟ್ಟ ಮಾತು ಬೈದಿದ್ದೀರಾ, ಪರವಾಗಿಲ್ಲ, ನಾನು ತಪ್ಪು ಮಾಡಿದ್ದೀನಿ ಅದರಲ್ಲಿ. ಸೊ ತಪ್ಪು ಮಾಡಿರೋದ್ರಿಂದ ನೀವು ಬೈಯೋದ್ರಲ್ಲಿ ಏನು ಇದಿಲ್ಲ, ಬಟ್ ಅದಕ್ಕೆ ನನ್ನ ಉತ್ತರ ಹೇಳಿದ್ದೀನಿ. ಅದಾದಮೇಲೆ ನೀವು ಬೈಬೇಕು ಅಂದರೆ ದಯವಿಟ್ಟು ಬೈಕೋಬೋದು. Sir OTP?
1509.
Sorry,
1509.
ಕೂತ್ಕೊಳ್ಳಿ. ಮೊದಲನೇ ಪಿಕಪ್ ಇದು, ಮೊದಲನೇ ರೈಡ್ ಇದು. ಎಷ್ಟು ಕೊಟ್ಟ ಗೊತ್ತಿಲ್ಲ, ಅಮೌಂಟ್ ತೋರಿಸಲ್ಲ ಇದರಲ್ಲಿ. ಇನ್ನೊಂದೇನೆಂದರೆ ಲೈಕ್ ಅಮೌಂಟ್ ತೋರ್ಸೋದೇ ಇಲ್ಲ, ರೈಡು ಬಿದ್ದಾಗ ತೋರ್ಸೋಕ್ಕೆ ಹೋಗೋದೇ ಇಲ್ಲ, ಏನಕ್ಕೂ ಗೊತ್ತಿಲ್ಲ. I think ಫಸ್ಟೇ ತೋರಿಸಿದ್ರೆ ಚೆನ್ನಾಗಿರ್ತದೆ, ಬಟ್ ಇವ್ರು ಫಸ್ಟ್ ತೋರಿಸಲ್ಲ, ಲಾಸ್ಟಲ್ಲಿ ಡ್ರಾಪ್ ಆಗೋ ಟೈಮಲ್ಲಿ ತೋರಿಸ್ತಾನೆ. ಬಟ್ ಎರಡೂ ಒಂದೇ, ಬಟ್ ಆದರೆ ಫಸ್ಟ್ ತೋರಿಸಿದ್ರೆ ನಮಗೊಂದು ಐಡಿಯಾ ಬರುತ್ತೆ ಅಷ್ಟೆ. ಸೊ ನೋಡಿ,
ಆಗಲ್ಲ.
ಓಕೆ, thank you sir.
ಯೂಟ್ಯೂಬರಾ ನೀವು?
ಹೌದು,
ನಿಮ್ಮ ಚಾನಲ್ ಹೆಸರು?
Namma Anveshane ಅಂತ. Thank you sir. So finally first aid complete. ಎಷ್ಟು ಕೊಟ್ಟ ನೋಡೋಣ. 25 ಅಂದರೆ 30 ರೂಪಾಯಿ ಕೊಟ್ಟ. ಕಸ್ಟಮರ್ ಹತ್ರ 25 ರೂಪಾಯಿ ತೊಗೊಂಡು ನಮ್ಗೆ 5 ರೂಪಾಯಿ ಹಾಕಿ ಕೊಟ್ಟ. ಇದರಲ್ಲಿ ಇನ್ನೊಂದೇನೆಂದರೆ ಅದೇ ಇವಾಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಯಾವುದೇ ರೀತಿ ಟ್ಯಾಕ್ಸ್ ಕಟ್ ಮಾಡ್ತಾಯಿಲ್ಲ, ಪರ್ಸೆಂಟೇಜಾಗಿ ಕಟ್ ಮಾಡ್ತಾನೆ. ಈಗ ಫಾರ್ ಎಕ್ಸಾಂಪಲ್ ರ್ಯಾಪಿಡೋ ಬೇರೆ ಬೇರೆ ಅಪ್ಲಿಕೇಶನಲ್ಲಿ ಕಟ್ ಮಾಡ್ತಾನೆ, ಇದರಲ್ಲಿ ಯಾವುದೇ ರೀತಿ ಆ ಥರ ಕಟ್ ಮಾಡ್ತಾಯಿಲ್ಲ. ಸೊ ಅದು ಒಂಥರ ಖುಷಿ ವಿಚಾರ. ಸೊ ನೋಡೋಣ, ಮೊದಲನೇ ರೈಡು 25 ರೂಪಾಯಿ ನನಗೆ ಬಂತೆ, ಇನ್ನು 5 ರೂಪಾಯಿ ಹಾಕಿ 30 ರೂಪಾಯಿ ಕೊಟ್ಟಿದ್ದಾನೆ ಅವನು. ಸೊ ಎಷ್ಟು ಕಿಲೋಮೀಟ್ರ್ ಅಂದರೆ ಪಿಕಪ್ಪು ಅರೌಂಡ್ 1 ಕಿಲೋಮೀಟ್ರ್ ಏನೋ ಹೋದೆ ಪಿಕಪ್ಗೆ, 2 ಕಿಲೋಮೀಟ್ರ್ ಡ್ರಾಪು, 3 ಕಿಲೋಮೀಟ್ರು 30 ರೂಪಾಯಿ, ಕಿಲೋಮೀಟ್ರಿಗೆ 10 ರೂಪಾಯಿ ಲೆಕ್ಕಾಚಾರದಲ್ಲಿ ಕೊಟ್ಟವನೆ. ಸೊ ಓಕೆ, not bad. ಈಗ ಎರಡನೇ ರೈಡ್ಗೋಸ್ಕರ ವೆಯ್ಟ್ ಮಾಡೋಣ. ಸೊ ಇನ್ನೊಂದು ರೈಡ್ ಬಂತು. ಏನು ಗುರು, ಬುಕ್ಕಿಂಗ್ ಕೊಲ್ಲೋಡ ಎಕ್ಸೆಪ್ಟಾ? ಏನಾಯಿತು ಗುರು? ಈ ಓಲಾದಲ್ಲಿ ಇದೊಂದು ಬೇಜಾರೇನೆಂದರೆ ಆ್ಯಪೇ ಸರಿ ಇಲ್ಲ ಗುರು. ಅಂದರೆ ಲೈಕ್ ಟೆಕ್ನಿಕಲ್ ಹೆವಿ ಇಶ್ಯೂ ಆಗುತ್ತೆ. ಈಗ ನೋಡಿ, ಒಳ್ಳೆ ರೇಟ್ ಬಿದ್ದಿತ್ತು, ಎತ್ಕೊಳ್ಳೋಣ ಅನ್ನೋದ್ರೆ ಬುಕ್ಕಿಂಗ್ ನಾಲ್ಕು ಏನೋ could not ಅಂತ ಅವನಿಗೆ ಅವನೇ ಇದು ಮಾಡ್ಕೊಂಡ. ಒಂದು 10 ನಿಮಿಷ ವೆಯ್ಟ್ ಮಾಡಿದ್ಮೇಲೆ ಒಂದು ರೈಡ್ ಬಂತು, ಅದು ಹೊಗೆ ಹಾಕ್ಸ್ಕೊಂತು. ದೇವರು, ಇನ್ನೊಂದು ರೈಡ್ ಬಂತು, ಟಕ್ಕಂತ ಎತ್ಕೊಂಬಿಟ್ಟೆ. ಈ ನಾಯಿ ಮೂಳೆ ಪೀಸ್ ಹಿಡೀತದಲ್ಲ ಕಚಕ್ಕಂತ, ಹಂಗೆ ಎತ್ಕೊಂಡೆ ರೈಡ್. ಇದನ್ನು ಬಿದ್ದಿದ ತಕ್ಷಣ ಎತ್ಕೊಂಬಿಟ್ಟೆ ಗುರು.
OTP 5484.
ಸರ್ ಹೆಲ್ಮೆಟ್ ಎಲ್ಲಿದು? ಓರಿಯನ್ ಮಾಲ್ ಹತ್ರನಾ?
ಹಾಂ, ಓರಿಯನ್ ಮಾಲ್ ಇದೆಯಲ್ಲ,
ಹಾಂ, ಎಲ್ಲೆಲ್ಲಿ?
ಓರಿಯನ್ ಮಾಲ್ ಮೆಟ್ರೋ ಸ್ಟೇಷನ್ ಇದೆಯಲ್ಲ.
ಹಾಂ ಹಾಂ ಹಾಂ, ಇದು ಸ್ಯಾಂಡಲ್ ಸೋಪಾ?
ಹಾಂ, ಸ್ಯಾಂಡಲ್ ಫಸ್ಟ್.
ಓಕೆ ಗುರು, ಇದು ಯಾವುದು ಪಿಕಪ್ ಕೊಟ್ಟಿದ್ದಾನೆ ಗುರು ಓರಿಯನ್ ಮಾಲ್ ಒಳಗಡೆ, ಇಲ್ಲಿ ಯಾರೋ ಮಣಿಪಾಲ್ ಹಾಸ್ಪಿಟ್ಲ್ ಅಂತ. ಆದರೂ ಲೊಕೇಶನ್ ಆ ಕಡೆಯಿಂದ ತೋರಿಸ್ತಾ ಇದ್ದಾರೆ. ಇವನ್ಗೆ ಕೇಳ್ತಾ ಇದ್ದೀನಿ ಸರ್ ಯಾವ ಗೇಟಿಗೆ ಬರ್ಬೇಕಂತ, ಅವನಿಗೆ ಗೊತ್ತಿಲ್ಲ. ಮಣಿಪಾಲ್ ಹಾಸ್ಪಿಟ್ಲ್ ಹತ್ರಪ್ಪ, ಮಣಿಪಾಲ್ ಹಾಸ್ಪಿಟ್ಲ್ ಹತ್ರಪ್ಪ. ತಗೊಂಡು ನನ್ನ ಮಕ್ಕಳು ಗುರು, ಈ ನಾರ್ತ್ ಇಂಡಿಯನ್ಸ್ ಕರೆಕ್ಟಾಗಿ ಗೊತ್ತಾಗಲ್ಲ, ಲ್ಯಾಂಡ್ ಮಾರ್ಕ್ ಹೇಳ್ಬಿಡ್ತಾರೆ. ನಾವು 3-4 ಗೇಟ್ ಇರ್ತದೆ. ಒಳ
34044.
ಹೋಗ್ಬೋದಾ? ಸೊ ಇದು ಮೂರನೇ ರೈಡು ಬಿದ್ದಿದೆ. ಆ್ಯಕ್ಚುಲಿ ಎರಡನೇ ರೈಡು ಆನ್ the ರೈಡಲ್ಲಿ ಇದ್ದಾಗಲೇ ಬಿತ್ತಿದ್ದು, ಅಂದರೆ ಇನ್ನೊಂದು ಅರ್ಧ ಕಿಲೋಮೀಟರ್ ಡ್ರಾಪ್ ಲೊಕೇಶನ್ ಹತ್ರ ಇದ್ದಾಗಲೇ ಬಿತ್ತು. ಇದೊಂಥರ ಚೆನ್ನಾಗಿರ್ತದೆ, ರೈಡ್ ಇದ್ದಾಗ ಈ ಥರ ಕೊಟ್ಬಿಡ್ತಾನೆ, ರೈಡ್ ಇಲ್ಲ ಅಂದರೆ ಕೂರಿಸ್ತಾನೆ. ಸೊ ಬನ್ನಿ ಇವ್ರಿಗೂ ಕರ್ಕೊಂಡೋಗಿ ಬಿಟ್ಟು ಸಿಗ್ತೀನಿ ನಿಮಗೆ. 25 ಸ್ಕ್ಯಾನಾ? Thank you. So ಮೂರನೇ ರೈಡ್ ಕಂಪ್ಲೀಟ್ ಆಯಿತು. ಇನ್ನೊಂದು ರೈಡ್ ಬಿದ್ದಿದೆ ಆಲ್ರೆಡಿ, ಇನ್ನೊಂದು ರೈಡು. ಸೊ ಅದು ಕ್ಯಾನ್ಸಲ್ ಆಯಿತಾ? ಕ್ಯಾನ್ಸಲ್ ಆದಂಗಿದೆ. ಒಂದು ರೈಡ್ ಬಿದ್ದಿತ್ತು, ಸೊ ಕ್ಯಾನ್ಸಲ್ ಆಯಿತು. ಇವನು ಹೋಗ್ತಾವನಲ್ಲ ತಗಡ್ ನನ್ನ ಮಗ, ಬೈಬಾರ್ದು ಕಸ್ಟಮರು ಗಾಡ್ ಅಂದರೆ ಲೈಕ್ ದೇವ್ರದ್ದು ಸಮಾನ ಅಂತಾರೆ. ಅಲ್ಲ ಗುರು, ಮ್ಯಾಪ್ ತೋರಿಸೋದು ಗೇಟ್ ಹತ್ರ, ಒಳಗಡೆ ಬಿಡು ಅಂತಾನೆ. ಸರ್ ಒಳಗಡೆ ಬೇಡ, ಇಲ್ಲೇ ಇಡೀ ಸರ್ ಅಂದರೆ, ಅಲ್ಲೋದ್ರೆ ಪೇ ಮಾಡ್ತೀನಿ ಅಂದರೆ ಪೇ ಮಾಡಲ್ಲ ಅಂತಾನೆ. ಕ್ಯಾಮ್ರಾ ಆನ್ ಮಾಡಬೇಕಿತ್ತು, ಮಿಸ್ ಆಗೋಯ್ತು ನೋಡಿ. ಗೇಟಿಂದ ಒಳಗಡೆ ಬಿಡಿಸ್ಕೊಂಡವನೆ, ಎಂಥ ಪುಣ್ಯಾತ್ಮ. ಒಂದು ರೈಡ್ ಬಿದ್ದಿತ್ತು, ಯಾಕೋ ಗೊತ್ತಿಲ್ಲ, ಕ್ಯಾನ್ಸಲ್ ಆಗೋಯ್ತು ಏನೋ ಗೊತ್ತಿಲ್ಲ, ಏನೋ ಮಾಡೋಕ್ಕಾಗಲ್ಲ. ಸೊ ಕಂಪ್ಲೀಟ್ಲಿ 1 ಅವರಲ್ಲಿ 3 ರೈಡ್ ಕಂಪ್ಲೀಟ್ ಮಾಡಿದ್ದೀನಿ, ಓಕೆನಾ? ಸೊ ನೋಡೋಣ ಬನ್ನಿ. ಇವತ್ತು ನನಗೆ ಯಾಕೋ ಓರಿಯನ್ ಮಾಲ್ ದೆವ್ವ ಇಟ್ಕೊಂಡ್ಬಿಟ್ಟಿದೆ ಅನ್ಸುತ್ತೆ ಗುರು. ಬರೀ ಓರಿಯನ್ ಮಾಲ್ ಒಳಗಡೆ ಬ್ರಿಗೇಡ್ ಒಳಗಡೆನೇ ಎಳಿತಾವನೆ, ಹಿಂಗೆಲ್ಲ ಹಂಗೆಲ್ಲ ಹೋಗೋದು, ಸುತ್ತ ಹಾಕೊಂಡು ಒಳಗಡೆ ಹೋಗೋದು. ಇದು ಮೂರನೇದು. ಅದರಲ್ಲಿ ಒಂದು ರೈಡ್ ಕ್ಯಾನ್ಸಲ್ ಆಯಿತು. ಅಂದರೆ ಇದಕ್ಕೂ ಮುಂಚೆ ಒಂದು ಬಿದ್ದಿತ್ತು, ಬಟ್ ಹೋಗಿದ್ದೆ, ಬಟ್ ಕ್ಯಾನ್ಸಲ್ ಆಯಿತು. ಮತ್ತೆ ಸುತ್ತ ಹಾಕೊಂಡು ಹೋಗಿ ಅಲ್ಲಿದ್ದೆ, ಮತ್ತೆ ಈಗ ಅದನ್ನೇ ಹಾಕವನೆ. ಇದಲ್ಲ ನೆಕ್ಸ್ಟ್ ಗೇಟು. ಥೂ ನೋಡು, ಲೈಫಲ್ಲಿ ಮಿಸ್ಟೇಕ್ ಮಾಡ್ಕೊತೀನಿ. ಏನಕ್ಕಂದರೆ ಫುಡ್ ಪಿಕಪ್ ಮಾಡ್ಕೊಳ್ಳುವಾಗ ಅದೇ ಗೇಟಲ್ಲಿ ಹೋಗ್ತಾಯಿದ್ದೆ. ಹೋಗಿ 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 ಅಭ್ಯಾಸ ಆಗಿಬಿಟ್ಟು ಬೇಡ ನಮ್ಗೆ ಈ ಕತೆ. ಸರಿ ಬನ್ನಿ, ಅಷ್ಟು ಕಸ್ಟಮರ್ಗೆ ಕಾಲ್ ಮಾಡ್ಕೊಂಬಿಡೋಣ, ಯಾಕಂದರೆ ಎಲ್ಲಿದ್ದಾರೋ ಏನೋ ಗೊತ್ತಿಲ್ಲವಲ್ಲ. ಇಲ್ಲೇ ಗೇಟ್ ಹತ್ರನೇ ಇದ್ದೀನಿ, ಒಳಗಡೆ ಬರಬೇಕಾ? ಮೆಟ್ರೋ ಎಕ್ಸಿಟ್ಟಾ? ಎಲ್ಲೆಲ್ಲಿ ಪಾಪ ಕಸ್ಟಮರ್ ಇದು ಬುಕ್ ಮಾಡವ್ರೆ, ಬಟ್ ಅವರು ಎಲ್ಲೋ ಅವರೆಲ್ಲ ಲೊಕೇಶನ್ನೇ ಬೇರೆ ಇದೆ, ನಾನೇ ಹತ್ರದೇ ಬೇರೆ ಇದೆ. ಬಂದ್ರಾ? ಓ
3 4 5 3 4 5
ಕೂತ್ಕೊಳ್ಳಿ. ನಿಮ್ಮ ಲೊಕೇಶನ್ ಒಳಗಡೆ ತೋರಿಸ್ತಾ ಇದೆ, ಆ್ಯಕ್ಚುಲಿ ಲೊಕೇಶನ್ ಒಳಗಡೆ ತೋರಿಸ್ತಾ ಇತ್ತು. ಕೂತ್ಕೊಳ್ಳಿ. ಏನೇ ಹೇಳು ಗುರು, ಓಲಾ ಮಾತ್ರ ಬೈಕ್ ಟ್ಯಾಕ್ಸಿ ಮಾಡುವಾಗ ಲೈಕ್ ಲಿಟರ್ಲಿ ಆಟೋ ಸ್ಟ್ಯಾಂಡ್ನಲ್ಲಿ ನಿಂತ್ಕೊಂಡು ಕಸ್ಟಮರ್ನ ರಿಸೀವ್ ಮಾಡ್ಕೊಬೇಕಂದ್ರೆ ಒಂದು ದಮ್ಮಿರಬೇಕು, ಇಲ್ಲಾಂದರೆ ಬೀಜ ಬಾಯಿಗೆ ಬರ್ತದೆ. ಏನಕ್ಕಂದರೆ ಲೈಕ್ ನಿಮಗೆ ಗೊತ್ತು, ಅದನ್ನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆಯೂ ಇಲ್ಲ. ಸೊ ಬನ್ನಿ, ಈಗ ಕಸ್ಟಮರ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಡ್ರಾಪ್ ಬಂದ್ಬಿಟ್ಟು 6 ಕಿಲೋಮೀಟ್ರ್ ಇದೆ, ಎಕ್ಸಾಕ್ಟಾಗಿ ಹೇಳ್ಬೇಕು ಅಂದರೆ 6.5 ಇದೆ. ಸೊ ಡ್ರಾಪ್ ಲೊಕೇಶನ್ ಹತ್ರ ಹೋದಾಗ ಸಿಗ್ತೀನಿ ನಿಮಗೆ. ಹಾಂ ಮೇಡಮ್, ಸ್ಕ್ಯಾನರ್ ಎಷ್ಟಿದು? 50.
50.
ಹೌದು, thank you. ಓಯ್ 50 ಅಂದರೆ 60 ರೂಪಾಯಿ ಮಾಡಿದಲ್ಲ. Thank you madam, thank you. OTP
2815.
sorry.
2815.
So ಇದು 5ನೇ ರೈಡ್, ಇದು 5ನೇ ರೈಡ್ ಬಿದ್ದಿದೆ. ಪಿಕಪ್ ಬಂದುಬಿಟ್ಟು 1 ಕಿಲೋಮೀಟ್ರ್ ಬಂದೆ, ಡ್ರಾಪ್ ಬಂದುಬಿಟ್ಟು 3 ಕಿಲೋಮೀಟ್ರು. ಅಮೌಂಟು I think ಒಂದು 30ರಿಂದ 35 ರೂಪಾಯಿ ಕೊಟ್ಟಿರ್ತಾನೆ ಅಂದ್ಕೊಂಡಿದ್ದೀನಿ. ವೇಟ್ ಸರ್, ಇರಪ್ಪ ಇರಪ್ಪ. 40 ಸ್ಕ್ಯಾನ್ 70.
70.
Thank you. OTP?
OTP 1996. ಕುತ್ಕೊಳ್ಳ?
ಕೂತ್ಕೊಳ್ಳಿ. 1996?
ಹೌದು. ಹೋಗ್ಬೇಕು.
Thank you. ಹಿಂಗೆ ಹೋಗುತ್ತಲ್ಲ RT Nagar?
ಹಾಂ, RT Nagar.
RT Nagar.
Straight ಹೋಗ್ಬಿಟ್ಟು dead end right.
ಹಾಂ, Dead end right.
Dead end right.
Thanks ಅಣ್ಣ. ಇನ್ನೊಂದು ರೈಡ್ ಅದು ಬಂತು. ಎಲ್ಲಿ ಗುರು ಕಸ್ಟಮರ್ ಇಲ್ಲೇ ಎಲ್ಲೋ ಇದ್ದಾರೆ, ನನ್ನ ಪಕ್ಕದಲ್ಲೇ, ನನ್ನ ಹಿಂದೆ ಎಲ್ಲೋ ಇದ್ದಾರೆ ಅವರು. ಯಾವ ಹೆಲ್ಮೆಟ್? ಜಸ್ಟ್ ಅವರೇ ಕ್ಯಾರಿ ಮಾಡಿರ್ತಾರೆ ಹೆಲ್ಮೆಟ್ನ. ಸರ್ ಸ್ಕ್ಯಾನರಾ? ಆಯಿತು, thank you sir. So duty off ಮಾಡಿದೆ. ಸೊ ಈಗ ಹೋಗ್ತಾ ಇದ್ದೀನಿ ಮನೆ ಕಡೆ. ಸೊ ಎಷ್ಟಪ್ಪ ಆಯಿತು ಅಂದರೆ 9 ರೈಡ್ ಮಾಡಿದೆ. 9 ರೈಡ್ಗೆ ನನಗೆ ಸಿಕ್ಕಿರೋದು 503 ರೂಪಾಯಿ. 503 ರೂಪಾಯಿ 9 ರೈಡು. ಲಾಗಿನ್ ಅವರ್ಸು 5ರಿಂದ 6, 6ರಿಂದ 7, 7ರಿಂದ 8, 8ರಿಂದ 9. ಸೊ 4 ಅವರ್ ಲಾಗಿನು. ಇನ್ನೊಂದು 15 ನಿಮಿಷ ಇನ್ನೂ ಟೈಮ್ ಇದೆ. ಬಟ್ ಅವ್ನು ಲಾಂಗ್ ಆರ್ಡ್ರ್ ಕೊಡ್ತಿರೋದ್ರಿಂದ ನಾನು ಆಫ್ ಮಾಡಿದೆ. ಸೊ ನನಗೆ ಇನ್ನೊಂದು ಇದರಲ್ಲಿ ಏನಂದರೆ 500 ರೂಪಾಯಿ ಮಾಡಿರೋದ್ರಿಂದ ನನಗೆ 100 ರೂಪಾಯಿ ಇನ್ಸೆಂಟಿವ್ ಕೊಡ್ತಾನೆ. ಸೊ ಅದನ್ನು ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ, ಆಗಲೇ ಎಲ್ಲೋಯ್ತದು. ಸೊ ಅದನ್ನು ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ. ಸೊ 500 ರೂಪಾಯಿ ಮಾಡಿರೋದ್ರಿಂದ 600 ರೂಪಾಯಿ ನನಗೆ ಬರುತ್ತೆ, ಅಂದರೆ 100 ರೂಪಾಯಿ ಎಕ್ಸ್ಟ್ರಾ ಹಾಕ್ಕೊಡ್ತಾನೆ ಕೈಯಿಂದ. ಸೊ ಟೋಟಲ್ ನನಗೆ 600 ರೂಪಾಯಿ ಆಗಿದೆ. 4 ಅವರ್ಗೆ 600 ರೂಪಾಯಿ. ಸೊ ನನಗೇನು ಸಿಕ್ಕಾಪಟ್ಟೆ ಈ ಥರ ಕೊಟ್ರಂತೂ ಒಳ್ಳೆಯದು. 600 ರೂಪಾಯಿ ಗುರು 4 ಅವರಲ್ಲಿ ಅಂದರೆ ನನಗೇನು 1 ರೂಪಾಯಿ ಪೆಟ್ರೋಲ್ ಖರ್ಚಾಗಲಿಲ್ಲ, 1 ರೂಪಾಯಿಗೆ ಬೇರೆ ಏನು ಖರ್ಚು ಮಾಡಿಲ್ಲ ನಾನು. ಸೊ ಎಲ್ಲ ಸೇವಿಂಗ್ಗೆ 600 ರೂಪಾಯಿ ಸೇವಿಂಗ್ಗೆ. ಸೊ 4 ಅವರಲ್ಲಿ 600 ರೂಪಾಯಿ ಇದ್ದರೆ ಪರವಾಗಿಲ್ಲ. ಪಾರ್ಟ್ ಟೈಮ್ಗೆ ನನ್ನ ಪ್ರಕಾರ ಓಕೆ ಅನ್ನಿಸ್ತಾ ಇದೆ. ಸೂಪರ್ ಇದು ನನಗೆ ಸೂಪರ್ ಸಖತ್ ಗುರು. 4 ಅವರಲ್ಲಿ 600 ರೂಪಾಯಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ನಾನು ಇನ್ನೊಂದು ಹೇಳ್ತೀನಿ, ಇವತ್ತಿನ ದಿನ ಮಾತ್ರ, ನಾನು ಬೇರೆ ಎಲ್ಲ ದಿನ ಇದೇ ರೀತಿಯ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಏನಕ್ಕಂದರೆ ಒಂದೊಂದು ದಿವಸ ಒಂದೊಂದು ಥರ ಕೊಡ್ತಾನೆ. ಸೊ ಎಲ್ಲ ಒಂದೇ ದಿವಸ ಈ ಥರ ಕೊಟ್ಟರೆ ಇನ್ನೊಂದು ದಿವಸ ಇನ್ನೊಂದು ಥರ ಕೊಡ್ತಾನೆ. ನೋಡೋಣ, ಇನ್ನೊಂದು ದಿವಸನೂ ಟ್ರೈ ಮಾಡೋಣ. ಬಟ್ ಆದರೆ ನನಗೆ ಇವತ್ತು ಬಂದುಬಿಟ್ಟು 4 ಅವರ್ ಲಾಗಿನಲ್ಲಿ ಇದ್ದಿದ್ದಕ್ಕೆ 600 ರೂಪಾಯಿ. ಸೊ ಸಾಕಾದ ಖುಷಿ ಆಗ್ತಿದೆ ನನಗಂತೂ. ಬೆಳಗ್ಗೆಯಿಂದ ಮನೇಲಿ ಇದ್ದಿದ್ದಕ್ಕೂ ಇವಾಗ ಬಂದು ಡ್ಯೂಟಿ. ಈಗ ನಾನು ಅನ್ಕೊಂಡಿದ್ದು 300 ರೂಪಾಯಿ. ಸೊ 1 to double ಆಯಿತು. ನಾನು ನಿಮ್ಗೆ ಹೇಳಿದೆ ಬರುವಾಗ 300 ರೂಪಾಯಿ ಆದರೆ ಸಾಕಪ್ಪ ಅಂತ, ಬಟ್ ನಾನು 600 ರೂಪಾಯಿ ಆಯಿತು. ಸೊ ನಾನು ಸಖತ್ ಖುಷಿ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಆಮೇಲೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬೈ ಫ್ರೆಂಡ್ಸ್. ಸೊ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ಸಿಗೋಣ.